ಈ ಸಮಾಜದಲ್ಲಿ ಶ್ರೀಮಂತನಾಗಿ ಬರಬೇಕಾದ್ರೆ ಉತ್ತಮರ ಸಂಘ ಮಾಡಬೇಕು. ಅಲ್ಲ ಅಲ್ಲ, ಶ್ರೀಮಂತರ ಮನೆಗೆ ಕಣ್ಣು ಹಾಕಲೇಬೇಕು. ಅಂದಾಗ ಮಾತ್ರ ಈ ಸಮಾಜದಲ್ಲಿ ಶ್ರೀಮಂತನಾಗಿ ಬರಲು ಸಾಧ್ಯ. ಲೇಖರಾಜ್, ನನ್ನ ಆಸೆ ಗಗನದಲ್ಲಿ ಕಂಡು ಜಗ ಜಗನ ಹೊಳೆಯುವ ನಿನ್ನ ಶ್ರೀಮಂತಿಕೆಗೆ ಮೋಸದ ಬಲೆಯನ್ನು ಬೀಸಿ ಸಮುದ್ರದ ಅಲೆಗಳಂತೆ ಉಕ್ಕಿ ಕುಪ್ಪಳಿಸುತ್ತಿರುವ ನಿನ್ನ ಅದೃಷ್ಟದ ರೇಖೆ ಮೇಲೆ ಬರೆಳೆದು ಗೊತ್ತಿಲ್ಲದರಂತೆ ನಿನ್ನ ಜೊತೆ ನಟಿಸಿ ನಿನ್ನ ಬೆನ್ನೆಲುಬಿಗೆ ನನ್ನ ಮೂರನೇ ಗುಂಡು ಹಾಕಿ ಬೈರ ಕೆಂಚಪ್ಪರು ನನ್ನ ಕೈವಶಕ್ಕೆ ತೆಗೆದುಕೊಂಡು ಈ ನಿನ್ನ ಸರ್ವಾಸ್ತಿಗೆ ನಾನೇ ವಾರಸುದಾರನಿಗೆ ಮರೆಯಲಿಲ್ಲ. ನನ್ನ ಹೆಸರು ವಿರಾಟ್ ವಿಕ್ರಮನ ಅಲ್ಲ.
ಹತ್ತೂರಲ್ಲಿ ನಿನ್ನಂತ ಗಂಡಾರಿಲ್ಲ, ಹತ್ತೂರಲ್ಲಿ ನಿನ್ನಂತ ಗಂಡಾರಿಲ್ಲ.
ಇಲ್ಲು ಕಾವೇರಿ,
ಏ, ಯಾರು ನೀನು?
ನಾನು ಯಾರಾದರೇನು, ನನ್ನ ಹೆಸರಾದರೇನು, ಎಲ್ಲಿಗೆ ಬಂದೆ, ಯಾಕೆ ಬಂದೆ ಎಂಬುದು ನನಗೆ ಗೊತ್ತಿಲ್ಲ. ಆದರೆ ನೀನ್ ಯಾರೆಂಬುದು ಮಾತ್ರ ನನಗೆ ಚೆನ್ನಾಗಿ ಗೊತ್ತು.
ನೀನ್ ಯಾರಾದ್ರೆ ನನಗೇನು? ನಿನ್ನ ಅವಶ್ಯಕತೆ ನನಗೆ ಬೇಕಾಗಿಲ್ಲ. ಈ ರೀತಿ ಹೆಣ್ಣಿನ ಒರೆಸಲು ಬಂದ್ರೆ ಅದು ನಿನಗೆ ಸರಿಯಲ್ಲ. ಸುಮ್ಮನೆ ದಾರಿ ಬಿಡು.
ಯಾಕೆ ಕಾವೇರಿ, ನನ್ನೊಂದಿಗೆ ಮಾತನಾಡಲು ನಿನಗೆ ಅಸಹ್ಯವಾಗುತ್ತೆ?
ಸುಮಂಗಲಿಯಾದ ಒಂದು ಹೆಣ್ಣನ್ನ ಈ ರೀತಿ ಬೀದಿಯಲ್ಲಿ ಅಡ್ಡಗಟ್ಟಿ ನಿನ್ನೊಂದಿಗೆ ಮಾತಾಡೋ ಅವಶ್ಯಕತೆ ನನಗೆ ಬೇಕಾಗಿಲ್ಲ.
ಕೋಪಿಸಿಕೊಳ್ಳಬೇಡ ಕಾವೇರಿ. ಈ ನಿನ್ನ ಕೆಂಪಾದ ಕೆಂದುಟಿಯ ಕೆಂಪನ್ನುಂಡು ಯೌವನ ತುಂಬಿ ತುಳುಕುವ ಈ ನಿನ್ನ ಸೌಂದರ್ಯವನ್ನು ಸವಿಯಲು ಹಾವೆನಿಸಿ ಹಾತೊರೆದು ಬಂದಿರುವೆ ನಿನ್ನೊಂದಿಗೆ ಮದ ತುಂಬಿದ ಜೇನುಗೂಡಿ ನಿಂತಿರುವ ನಿನ್ನ ಹೃದಯದೊಂದಿಗೆ ಮಿಲನವಾಗಬೇಕೆಂದು ಆತುರದಿಂದ ಓಡಿ ಬಂದೆ ನನ್ನ ರಾಣಿ.
ಥು, ನಾ ಮರ್ದ, ಈ ನಿನ್ನ ಆಸೆ ಆಕಾಂಕ್ಷೆಗಳನ್ನ ಗಾಳಿ ಗೋಪುರವೆಂದು ತಿಳಿದು ನನ್ನ ಅರಿಯದ ಬಡತನಕ್ಕೆ ನಿನ್ನ ಕಾಮದಾಟಕ್ಕೆ ಬಲಿಯಾಗಿ ನಿನ್ ಜೊತೆ ಸರಸ ಸಲ್ಲಾಪ ನಡೆಸಲು ನಾನೇನೋ ನೀ ಇಟ್ಟುಕೊಂಡ ಸೂಳೆ ಅಲ್ಲ. ಈ ನಿನ್ನ ಭವಿಷ್ಯತ್ ಕಾಲದ ಪುಸ್ತಕದ ಪುಟವನ್ನು ಬದಲಾಯಿಸಬೇಕಾಗುತ್ತೆ, ಎಚ್ಚರ.
ಭೂತ್ ಭವಿಷ್ಯತ್ ಕಾಲ ವಿಚಾರ ವಿನಿಮಯ ದಿನ ಕಾಲವು ನನಗೆ ಬೇಕಲ್ಲ.
ಕೈಗೆ ಸಿಕ್ಕ ಕನ್ಯೆಯನ್ನು ಬಿಟ್ಟು ಕೊಡುವಂತ ಮತಿಹೀನನು ನಾನಲ್ಲ. ಆತುರದಿಂದ ನಡೆ ಬಯಸಿ ಬಂದ ಈ ಲಿಂಗನ ತಡೆಯದೆ ಅವತರಿಸಿ ತಳಮಳಗೊಳ್ಳುತ್ತಿರುವ ನನ್ನ ಮನ ಮಂದಿರಕ್ಕೆ ನೀಡಬೇಕು ನಿನ್ನ ಪ್ರೇಮ ಲಿಂಗನ.
ಏಯ್ ಅಪ್ರಮತ್ತ, ಈ ರೀತಿಯ ಅವಾಚ್ಯ ಶಬ್ದಗಳನ್ನು ಆರಿ ನೀನು ಮುಂದೆ ಬಂದಿದ್ಯಾದ್ರೆ ನಿನ್ನ ಬ್ರಹ್ಮನ ಬರಹ ನಾನು ಬದಲಾಯಿಸಬೇಕಾಗುತ್ತೆ. ಹುಷಾರ್!
ಭವ್ಯ ಭಂಗವಾಗಿ ಮನಸ್ಸು ಚಂಚಲಗೊಳಿಸಿ, ಪುಷ್ಪದಿತವಾಗಿ ನಿನ್ನ ಕೋಮಲ ರಳಿಸಿ, ಕುಸುಮದಂತಿರುವ ಈ ನಿನ್ನ ಅಂಗಾಂಗವನ್ನು ಸೌಖ್ಯ ಮಾಡಿ, ಮೋಹ ಪರವಶನಾಗಿ ನೋಡುವ ನಿನ್ನ ಮನಸ್ಸನ್ನು ಚಂಚಲಗೊಳಿಸಿ, ಸಾವಿರಾರು ಆಶಯ ಸುಳಿಯಲ್ಲಿ ಸಿಲುಕಿರುವ ಈ ನಿನ್ನ ಅಲೌಕಿಕ ಸೌಂದರ್ಯವನ್ನು ಪುಷ್ಪರಾಶಿನ ಬದಲಾಯಿಸಿ, ಪಂಜರದಿಂದ ಹೂದೋಟಕ್ಕೆ ಬಿಟ್ಟು ಜಿಂಕೆ ಅಂತಿರುವ ನಿನ್ನ ದೇಹ ನೋಡಲು ನನ್ನೆರಡು ಕಣ್ಣುಗಳು ಸಾಲದಾಗಿದೆ.
ಏಯ್ ಥು, ಚಾಂಡಾಲ, ನೀನು ಹೊಲಸು ತಿನ್ನುವ ಹಂದಿ ಜಾತ ಬಕಾಸುರ ಅಂತ ಕಾಣುತ್ತೆ. ಅಲ್ಲ, ಈ ಹೆಣ್ಣು ನಿನ್ನ ಕಣ್ಣಿಗೆ ಜಿಂಕೆ ಅಂತ ಕಾಣುತ್ತಿದ್ದಾಳ. ನೀನೇನಾದ್ರೂ ಜಿಂಕೆ ಎಂದು ಮೈಯೇರಿ ಬಂದಿದ್ಯಾದ್ರೆ ಈ ಹೆಣ್ಣು ಸಿಂಹಿಣಿಯಾಗಿ ನೀನು ಸುಟ್ಟು ಭಸ್ಮ ಆಗ್ತೀಯ. ನಿನ್ನ ಬೂದಿ ಕೂಡ ನಿನಗೆ ಸಿಗಲಾರ್ದು, ಹುಷಾರಾಗಿರು.
ಓಯ್ ಕಾವೇರಿ, ಕೋಪದಿಂದ ಕಂಡ ಕಾರುತ್ತಿರುವ ಈ ಉಪಕಳನಾಯಕನ ಮಾತಿಗೆ ಮಂಟಪ ಕಟ್ಟನೇ ಸೊಕ್ಕಿನ ಹೆಣ್ಣು. ಸುಮ್ಮನೆ ನಾ ಹೇಳಿದಂತೆ ಕೇಳಿ ಆ ಬಡವನ್ನು ಬಿಟ್ಟು ನನ್ನ ಮನ ಮಂದಿರಕ್ಕೆ ಪ್ರವೇಶವಾದರೆ ಸರಿ, ಇಲ್ಲದಿದ್ದರೆ ಹೊತ್ತುಕೊಂಡು ಹೋಗಬೇಕಾಗುತ್ತೆ ನನ್ನ ಅರಮನೆಗೆ.
ದುರಾಸೆಯನ್ನು ಆಲೋಚಿಸಿ ನೀನು ನನ್ನನ್ನು ಮುಟ್ಟಲು ಬಂದ್ರೆ ಈ ನಿನ್ನ ಪರಿಣಾಮ ನೆಟ್ಟಗಾಗೋದಿಲ್ಲ. ನಿನ್ನನ್ನೇ ಹೇಳ್ತಾ ಇದ್ದೀನಿ, ನಾನೊಂದು ಗರತಿ ಹೆಣ್ಣು, ಸುಮ್ಮನೆ ದಾಟು ಇಲ್ಲಿಂದ ಅಂತ.
ಸಾಕು ಮಾಡೇ ಸೊಕ್ಕಿನ ಹೆಣ್ಣೆ ನಿನ್ನ ಭಾಷಣವನ್ನು. ಕಟುಕನ ಕೈಗೆ ಸಿಕ್ಕ ಆ ಕುರಿಯು ಆ ಕಟುಕ ಕತ್ತರಿಸ ಸುಮ್ಮನೆ ಬಿಡುವನೇ? ಅದೇ ಈ ರಸಿಕನ ಕೈಗೆ ಸಿಕ್ಕ ಈ ರತಿಯನ್ನು ಹೇಗೆ ಬಿಡುವುದು ಹೇಳು ಕಾವೇರಿ. ನೋಡು, ಒಳ್ಳೆಯ ಮಾತಿನಿಂದ ಹೇಳ್ತಾ ಇದ್ದೀನಿ, ನಿನ್ನೆದೆಯ ಸಭೆಯನ್ನು ಸವಿಯಲು ಅನುಮತಿ ಕೊಡ್ತೀಯೋ ಇಲ್ಲ ಬಲಾತ್ಕಾರದಿಂದ ಬಿಗಿದ?
ಏಯ್, ಈ ನಿನ್ನ ಕ್ರೋಧಾದಿಯ ಕಿಡಿಗೆ ಹೆದರಿ ನೀನೇ ನನ್ನನ್ನಾದ್ರೂ ಬಿಗಿದ ಬಲು ಬಂದಿದ್ಯಾದ್ರೆ ಸುಮ್ನಿರುವ ಹೆಣ್ಣು ನಾನಲ್ಲ. ನಿನಗೆ ಕಾಮದ ಪಿತ್ತ ನೆತ್ತಿಗಿರಿದೆಯೋ ಶಾಟ. ಸುಮ್ನೆ ನಿನ್ನ ದಾರಿಯನ್ನು ನೋಡಿಕೊಂಡ್ರೆ ನಿನಗೂ ಸಂತೋಷ, ನನಗೂ ಸಂತೋಷ. ನಿನಗೆ ಹೇಳ್ತಾ ಇದ್ದೀನಿ, ಹೊರಟು ಹೋಗು ಇಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ಕಾವೇರಿ, ಮುಂಬಾಳಿನ ಸುಖಕ್ಕೋಸ್ಕರ ಹೊತ್ತೊಯ್ಯಲು ಬಂದಿರುವ ನನ್ನ ಅರಮನೆಗೆ.
ಏಯ್ ಸಾಕು, ನಿಲ್ಲಿಸೋ ಈ ನಿನ್ನ ಮಾತನ್ನ. ನಿನ್ನ ಆಸೆಯನ್ನು ತೀರಿಸಲು ಬರಲು ನಾನೇನು ಲಜ್ಜೆಗೆಟ್ಟ ಹೆಣ್ಣಲ್ಲ.
ಸಾಕು ಮಾಡೇ ಸೊಕ್ಕಿನ ಹೆಣ್ಣೆ ನಿನ್ನ ಭಾಷಣವನ್ನು. ಸುಮ್ಮನೆ ನನ್ನ ಒಳಾಗುತ್ತೀಯೋ ಇಲ್ಲ ಹೊತ್ತುಕೊಂಡು ಹೋಗಲು?
ಪ್ಲೀಸ್ ನನ್ನೇನು ಮಾಡ್ಬೇಡ. ನೋಡು, ನಿನ್ನ ಕೈ ಮುಗಿದು ಕೇಳ್ಕೊತಾ ಇದೀನಿ, ನನ್ನನ್ನ ಬಿಟ್ಬಿಡು.
ಬಿಟ್ಟು ಬಿಡ್ಬೇಕಾ?
ಹತ್ತಿಲಕವಾಗಿ ಕಾಮದ ದಾಹ ಉಕ್ಕುತ್ತಿರುವಾಗ ಈ ನಿನ್ನ ಅನುಕಂಪದ ಮಾತು ಕೇಳುವಷ್ಟು ಸಮಯ ನನಗಿಲ್ಲ. ಬಾರೇ ಈ ಸಮಾಜದ ಗಂಡುಳ್ಳ ಗರತಿ.
ಲೇ ಮನುಷ್ಯತ್ವ ಇಲ್ಲದ ಮೂರ್ಖ, ಕೈ ಬಿಡಲೇ ನನ್ನ ಹೆಂಡತಿಯನ್ನು. ಒಂದು ಹೆಣ್ಣು ಒಂಟಿಯಾಗಿ ಸಿಕ್ಕಳೆಂದು ಸಹನೆ ಇಲ್ಲದೆ ಸೊಕ್ಕಿನಿಂದ ಮೆರೆತಿರುವ ನಿನ್ನಂತ ನೀಚ ಕಾಮುಕರನ್ನು ನಾನು ಮನಸ್ಸು ಮಾಡಿದರೆ ವೀರ ಸಂಗೊಳ್ಳಿ ರಾಯಣ್ಣನಂತೆ ಖಡ್ಗ ಹಿಡಿದು ತುಂಡು ತುಂಡು ಕತ್ತರಿಸಿ ಬಿಡಬೇಕಾಗುತ್ತದೆ. ಬಲು ಜೋಕೆ.
ಬಲು ಜೋಕೆ. ದಯಾನಂದ, ಈ ನಿನ್ನ ಪೊಳ್ಳು ಬೆದರಿಕೆ ಹೆದರಿ ಅಂಜರಿಗೂ ಬೆಪ್ಪ ನಾನಲ್ಲ. ಈ ವಿಕ್ರಮ ಆವೇಶಗೊಳ್ಳದೆ ಅರ್ಪಿಸು ಈ ಮನ್ಮಥನಿಗೆ ನಿನ್ನ ಹೆಂಡತಿಯನ್ನು. ನನ್ನ ಕಾಮದ ಕಾತರಿಸಲಿಲ್ಲ, ನನ್ನ ಹೆಸರು ವಿರಾಟ್ ವಿಕ್ರಮನೇ ಅಲ್ಲ.
ಸಾಕು ಮಾಡಲೇ ನಿನ್ನ ತತ್ವ ಉಪದೇಶದ ಮಾತನ್ನು. ಪರಸ್ತ್ರೀಯರೇ ಹೆಣ್ಣನ್ನು ಕೀಳಾಗಿ ನುಡಿದು ಹಣದ ಅಮನಿನಲ್ಲಿ ಕೊಬ್ಬಿ ನಿಂತಿರುವ ನಿನ್ನಂತ ಕೆಟ್ಟ ಸೊಳೆ ಮಕ್ಕಳನ್ನ ಇಂಚಿಂಚಾಗಿ ಕತ್ತರಿಸಿ ನಮ್ಮೂರಾಕ್ಷಿ ಬಾಗಿಲಿಗೆ ಕಟ್ಟಬೇಕಾಗುತ್ತದೆ. ಎಚ್ಚರ
ಎಚ್ಚರ ಎಚ್ಚರ ಒಂದು ಕೊಚ್ಚ ಬೇಡ ಬೇಡವ. ಎಚ್ಚರ ಎಂಬ ಚುಚ್ಚು ಶಬ್ದವನ್ನು ನಿನ್ನಿಷ್ಟಕ್ಕೆ ವಿರೋಧವಾಗಿ ವರ್ತಿಸಿದರೆ ತರ್ಕಿಸಬೇಕಾಗುತ್ತದೆ ನನ್ನ ಬಹುಪಾಶ್ಯವನ್ನು.
ಲೇ ವಿಕ್ರಮ್, ನನ್ನ ಬಹುಪಾಶ ನಿನಗೆ ನರ್ಕವಾಗುತ್ತದೆ, ಹುಷಾರ್.
ನಾಕಾ ನರಕ ಕಂಡಿರುವವನಾದ ತಿಳಿವಲ್ಲದ ಶುನಕ. ಕಾವೇರಿ, ಇದೊಂದು ಸಾರಿ ಹೋಗಲಿ, ಮತ್ತೆ ಸಮಯ ಸಾಧಿಸಿ ನಿನ್ನ ಮನ ಮುದ್ದಿಸಿ ಮನದ ಉದ್ರೇಕವನ್ನು ಕಾತರಿಸಲಾಡದೆ ಬಿಡಲಾರೋ ಈ ಛಲದಂತಕ ಛಲಗಾರ. ಬರ್ತೀನಿ ಕಾವೇರಿ, ಮತ್ತೆ ಬರ್ತೀನಿ.
ನಾನೇ ಬುತ್ತಿ ತೆಗೆದುಕೊಂಡು ಬರ್ತೀನಿ ಅಂತಂದೆ ಹೇಳಿದೆ, ನೀನ್ಯಾಕೆ ಬಂದೆ?
ಅಲ್ಲ ರೀ, ನೀವು ಬರುವುದು ತಡವಾಗುತ್ತೆ ಅಂತ ಹೇಳಿ ನಾನೇ ತೆಗೆದುಕೊಂಡು ಬರ್ಬೇಕು ಅಂತ ಬಂದೆ ರೀ. ನೀವು ಬಂದ್ರಿ ಅಂತ ನನ್ನ ಶೀಲ ಪ್ರಾಣ ಎರಡು ಉಳಿತು. ಇಲ್ಲ ಅಂದ್ರೆ ಈ ನಿಮ್ಮ ಹೆಂಡತಿಯ ಪ್ರಾಣ ಹೋಗ್ತಿತ್ತು ರೀ, ಹೋಗ್ತಿತ್ತು.
ಅಳಬೇಡ ಕಾವೇರಿ, ಅಳಬೇಡ. ನಮ್ಮನ್ನೆಲ್ಲ ಕಾಯುವನು ಭಗವಂತ ಇದ್ದಾನೆ. ನಡೆ ಕಾವೇರಿ, ನನಗೂ ತುಂಬಾ ಹಸುವಾಗಿದೆ, ಊಟ ಮಾಡೋಣ ನಡೆ.
ಸರಿ ನಡೀರಿ.
ಹೋ.